ಸ್ನೇಹಿತರೆ, ಎಲ್ಲರಿಗೂ ನಮಸ್ಕಾರ. ಬಹಳ ದಿನಗಳ ನಂತರ ಪುನಃ ನಾನು ನಿದ್ರೆಯ ವಿಷಯವಾಗಿ ಕೆಲವು ಮಾತುಗಳನ್ನು ಆಡೋದಕ್ಕೆ ನಿಮ್ಮ ಮುಂದೆ ಬಂದಿದ್ದೇನೆ. ಈ ಹಿಂದೆ ಮಕ್ಕಳ ವಿಷಯದಲ್ಲೇ ನಿದ್ರೆಯ ಬಗ್ಗೆ ಗಮನ ಕೊಟ್ಟು ಹೇಗೆ ಒಂದು ಶ್ಲೋಕವನ್ನು ಹೇಳಿ ಅವ್ರನ್ನ ಮಲಗಿಸ್ತೀವಿ ಅನ್ನೋಂಥ ವಿಷಯವನ್ನು ಹೇಳಿದ್ದೆ. ಹಾಗೆ ಇನ್ನೊಂದು ಶ್ಲೋಕ, ಆತ್ಮಾತ್ವಂ ಗಿರಿಜಾಮತಿ ಸಹಚರ ಪ್ರಾಣ ಶರೀರಂ ಗೃಹಂ ಪೂಜಾ ತೇ ವಿಷಯೋಪಭೋಗರಚನಾ ನಿದ್ರಾ ಸಮಾಧಿಸ್ಥಿತಿ ಸಂಚಾರ ಪದಯೋ ಪ್ರದಕ್ಷಿಣವಿಧಿ ಸ್ತೋತ್ರಾಣಿ ಸರ್ವಾಗಿರಃ ಯದ್ಯತ್ಕರ್ಮ ಕರೋಮಿ ತತ್ತದಖಿಲಂ ಶಂಭೋ ತವ ಆರಾಧನಂ ಎಂಬುದಾಗಿ ಈ ಶ್ಲೋಕವನ್ನು ನಿದ್ರಾ ಸಮಯದಲ್ಲಿ ಹೇಳಿಕೊಳ್ಳುವಂಥ ಒಂದು ರೂಢಿ ಇದೆ. ನಿದ್ರಾ ಸಮಾಧಿ ಸ್ಥಿತಿ, ನಿದ್ರೆ ಸಮಾಧಿ ಸ್ಥಿತಿಗೆ ಹತ್ತಿರವಾಗಿರುವಂತಹ ಒಂದು ಸ್ಥಿತಿ ಅಂತ ಹೇಳ್ತಾರೆ. ಅಂದರೆ ಸಮಾಧಿ ಅನ್ನುವಂಥದ್ದು ಎಚ್ಚರವಿಲ್ಲದ ಸ್ಥಿತಿ ಅಂತೇಳಿ ಯೋಗಶಾಸ್ತ್ರ ಹೇಳುತ್ತೆ. ಹಾಗೆಯೇ ಈ ಒಂದು ನಿದ್ರೆಯನ್ನಲ್ಲೂ ನಮಗೆ ಯಾವುದೇ ಎಚ್ಚರ ಇರೋದಿಲ್ಲ. ನಮ್ಮ ಮೈಯ ಬಗ್ಗೆ, ನಮ್ಮ ಅಕ್ಕಪಕ್ಕದ ವಿಚಾರಗಳ ಬಗ್ಗೆ ನಮಗೆ ಯಾವುದೇ ಗಮನ ಇರೋದಿಲ್ಲ. ಹಾಗಾಗಿ ನಿದ್ರೆ ಅನ್ನುವಂಥದ್ದು ಸಮಾಧಿಗೆ ಹತ್ತಿರವಾಗಿರ್ತಕ್ಕಂತಹ ಒಂದು ಸ್ಥಿತಿ ಆಗತ್ತೆ ಅಂತೇಳಿ ಈ ಒಂದು ಶ್ಲೋಕದಲ್ಲಿ ಎಲ್ಲ ನೀ ಯಾವ್ಯಾವ ಕರ್ಮಗಳನ್ನು ಮಾಡ್ತೀನೋ ಅದೆಲ್ಲ ನಿನಗೆ ಅರ್ಪಿಸ್ತೀನಿ. ಶಂಭೋ ತವಾರಾಧನಂ, ಎಲೆ ಶಂಭುವೇ ನಿನ್ನ ಆರಾಧನೆ ಎಲ್ಲ ಕೆಲಸಗಳು ಅಂತ ಹೇಳಿ ನಿದ್ರೆಯನ್ನು ಕೂಡ ಆ ಭಗವದ್ ಆರಾಧನೆಯಾಗಿ ಹೇಳ್ತಾ ಇದ್ದಾರೆ ಈ ಶ್ಲೋಕದಲ್ಲಿ. ನಿದ್ರೆ ಬರೋದಿಲ್ಲ ಅಂತೇಳಿದ್ರೆ ಅದಕ್ಕೆ ಇನ್ಸೋಮ್ನಿಯಾ ಅಂತೇಳಿ ಒಂದು ವೈದ್ಯಕೀಯ ಭಾಷೆಯನ್ನು ಬಳಸ್ತಾರೆ. ಇನ್ಸೋಮ್ನಿಯಾಗೆ ಹಲವು ಕಾರಣಗಳಿದೆ. ನಿದ್ರೆ ಬರದೇ ಇರೋದಕ್ಕೆ ಹಲವು ಕಾರಣಗಳಿದೆ ಅನ್ನುವಂಥದ್ದು ವೈಜ್ಞಾನಿಕವಾಗಿ ವೈಜ್ಞಾನಿಕವಾಗಿ ದೃಢಪಟ್ಟಿರ್ತಕ್ಕಂಥ ವಿಷಯ. ಕಾರಣಗಳನ್ನು ಹೇಳೋದಕ್ಕಿಂತ ಮುಂಚೆ ನಿದ್ರೆ ನಿದ್ರೆಯನ್ನು ಯಾವ ಹಂತದ ಹಂತದ ಸ್ಥಿತಿ ಅಂತೇಳಿ ಕರೀತಾರೆ ಅನ್ನೋದನ್ನು ತಿಳ್ಕೋಬೇಕು. ನಮ್ಮ ಒಂದು ಜೀವನವನ್ನು, ಜೀವನದ ಸ್ಥಿತಿಗಳನ್ನು ಎಚ್ಚರದ ಸ್ಥಿತಿ, ಕನಸಿನ ಸ್ಥಿತಿ, ನಿದ್ರೆಯ ಸ್ಥಿತಿ ಮತ್ತು ಸಮಾಧಿ ಸ್ಥಿತಿ, ಜಾಗೃತ, ಸ್ವಪ್ನ, ಸುಷುಪ್ತಿ, ತುರಿಯ ಅಥವಾ ಮೋಕ್ಷ ಅಂತಕ್ಕಂಥ ಭಾಷೆಯಲ್ಲಿ ಕರೆದಿದ್ದಾರೆ. ಈ ನಾಲ್ಕು ಹಂತಗಳಿರುತ್ತೆ ಮನುಷ್ಯನ ಒಂದು.